ಆ ಆ ಆ
ಹನ್ನೆರಡನೇ ಶತಮಾನದಲ್ಲಿ ಚನ್ನಬಸವಣ್ಣವರು ಬಸವಣ್ಣನವರೇ ಇಷ್ಟಲಿಂಗದ ಜನಕರಂತ ಹೇಳ್ತಾರೆ. ಆದಿ ಬಸವಣ್ಣ ಅನಾದಿಲಿಂಗವೆಂಬರು, ಹುಸಿ ಹುಸಿ ಈ ನುಡಿಯು ಕೇಳಲಾಗದು. ಆದಿ ಲಿಂಗ ಅನಾದಿ ಬಸವಣ್ಣ. ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಪ್ರಸಾದವು ಬಸವಣ್ಣನ ಅನುಕರಿಸಲಾಯಿತು. ಇಂತೀ ತ್ರಿವಿಧಕ್ಕೆ ನೀನೇ ಕಾರಣ ಎಂದರಿದೆನಯ್ಯ ಕೂಡಲ ಚನ್ನ ಸಂಗಮ ದೇವ.
ಕಲ್ಯಾಣ ನಾಡಿನ ಕಿರಣವು ಹರಿದು ಬರುತ್ತಿದೆ ನೋಡಿ, ತಣ್ಣಗೆ ಹರಿತಿದೆ ನೋಡಿ.
ಆದರೆ ಬಸವಣ್ಣ ಅತ್ಯಂತ ವಿನಯದ ಸಾಕಾರ ಮೂರ್ತಿ. ಮುಗಿದ ಕೈ ಬಾಗಿದ ತಲೆ, ಇದು ಒಬ್ಬ ಗುರುವಿಗೆ ಇರಬೇಕಾದಂಥ ಲಕ್ಷಣ.
ಎತ್ತೆತ್ತ ನೋಡಿದ ರಕ್ತತ್ತೆಲ್ಲ ಬಸವನ ಬಳ್ಳಿ, ಚಿಗುರಿದೆ ಹಸಿರೇ ತುಂಬಿ ಬಸವನ ಕರುಣೆಯ ತುಂಬಿ.
ನಮ್ಗೆ ಅಪ್ಪ ಒಬ್ಬನೇ ಇರ್ತಾನೆ, ಆದ್ರೆ ಅದನ್ನ ನಮ್ಮ ಅಪ್ಪ ಯಾರನ್ನೋದೇ ನಮಗೆ ಗೊತ್ತಾಗಲಾರ್ದಕ್ಕೆ ನಾವು ಎಲ್ಲರಿಗೆ ಅಪ್ಪ ಅಪ್ಪನೇ ಅಂತಿದ್ವಿ ಕೆಲವು ದಿವಸ ಗೊತ್ತಿಲ್ದಕ್ಕೆ. ಯಾವಾಗ ಹಳಕಟ್ಟಿಯವರು ವಚನ ಸಾಹಿತ್ಯವನ್ನ ಬೆಳಕಿಗೆ ತಂದ್ರು, ವಚನ ಸಾಹಿತ್ಯವನ್ನ ಜನಸಾಮಾನ್ಯರಿಗೆ ಅವರು ತಲುಪಿಸಿದ್ರು, ಆವಾಗ ವಚನ ಸಾಹಿತ್ಯ ಅನ್ನುವಂಥ ತಾಯಿ ನಮ್ಗೆ ಹೇಳಿದ್ರು ಏನಂತ, ನಿಮ್ಮ ತಂದಿ ಗುರು ಬಸವಣ್ಣನೇ ನಿಮ್ಮ ಗುರು.
ತಲೆಯ ತಗ್ಗಿಸಿ ನೆಲವ ಬರೆಯುವ ಕರ್ಮವು ಸಾಕಿನ್ನು, ದಂದಣ ದತ್ತಣ ಬೇಕಿನ್ನು.
ಆವತ್ತಿನಿಂದ ನಮಗೆ ಈ ಲಿಂಗಾಯತ ಧರ್ಮದ ಮೂಲ ಗುರು, ಮಂತ್ರ ಪುರುಷ, ಮಹಾಪ್ರವಾದಿ ಬಸವಣ್ಣನವರು ಅನ್ನೋದು ನಮಗೆ ಗೊತ್ತಾಯ್ತು.
ಜ್ಯೋತಿಯ ಹಿಡಿದು ಕತ್ತಲೆ ಬೇಕೆ ತನ್ನ ತಾ ಅರಿಯಲು, ಅರಿವು ತನ್ನದೇ ಆಗಿರಲು.
ಆ ಮಂತ್ರ ಪುರುಷ, ಅದಕ್ಕೆ ಬಸವಣ್ಣನವರು ಮಂತ್ರ ಪುರುಷರು, ಅವರು ಪ್ರವಾದಿ. ಹೇಗೆ ಕ್ರೈಸ್ತ ಧರ್ಮಕ್ಕೆ ಯೇಸು ಕ್ರಿಸ್ತ ಹೆಂಗದಾರೋ ಹಾಗೆ ಬುದ್ಧ ಧರ್ಮಕ್ಕೆ ಬುದ್ಧ ಹೆಂಗದಾರೋ ಹಂಗ ಲಿಂಗಾಯತ ಧರ್ಮಕ್ಕ ಮೂಲ ಗುರು ಸಂಸ್ಥಾಪಕ ಬಸವಣ್ಣನವರು.
ಕಲ್ಯಾಣ ನಾಡಿನ ಕಿರಣವು ಹರಿದು ಬರುತ್ತಿದೆ ನೋಡಿ, ತಣ್ಣಗೆ ಹರಿತಿದೆ ನೋಡಿ.